ತೋರಿಸ್ತಾ ಇರುವಂತದ್ದು ಪರಮೇಶ್ವರ ನಾಯಕ್, ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಏನು ಸಚಿವರಾಗಿರಂತಹ ಪರಮೇಶ್ವರ್ ಅವರ ದರ್ಪದ ಪರಮಾವಧಿ, ಗೂಂಡಾಗಿರಿಯ ಪರಮಾವಧಿ ಅಂತೇಳಿ ಹೇಳ್ಬೋದು. ಇತ್ತೀಚೆಗಷ್ಟೇ ನಾವು ಒಂದು ವಿಷಯವನ್ನ ಬಯಲಿಗೆ ಎಳೆದಿದ್ವಿ. ಬಳ್ಳಾರಿಯ ಕೂಡ್ಲಿಗಿಯ ಡಿವೈಎಸ್ಪಿ ಆದಂತಹ ಅನುಪಮಾ ಶೆಣೈ ಅವರ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದಂತಹ ಪರಮೇಶ್ವರ್ ನಾಯಕ್ ಅವರ ಒಂದು ಮತ್ತೊಂದು ಮುಖವನ್ನ ನಾವು ನಿಮಗೆ ತೋರಿಸಿದ್ವಿ. ಮೊದಲಿಗೆ ಈ ಒಂದು ವರ್ಗಾವಣೆ ವಿಚಾರಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ, ಈ ವಿಷಯ ಏನಾದರೂ ಸಾಬೀತಾದ್ರೆ ನಾನು ರಾಜೀನಾಮೆಯನ್ನ ನೀಡ್ತೇನೆ ಅಂತ ಹೇಳಿ ಹೇಳಿದಂತಹ ಸಚಿವ ಪರಮೇಶ್ವರ ನಾಯಕ್ ನಂತರ ಮಾತನಾಡ್ತಾರೆ, ಇವರು ನಾನೇ ಎತ್ತಂಗಡಿಯನ್ನ ಮಾಡಿಸಿದ್ದು, ಅವರು ನನ್ನ ಕರೆಯನ್ನ ಸ್ವೀಕಾರ ಮಾಡ್ಲಿಲ್ಲ, ಈ ಒಂದು ಕಾರಣದಿಂದಾಗಿ ನಾನೇ ಆಕೆಯನ್ನ ಎತ್ತಂಗಡಿ ಮಾಡಿಸಿದೀನಿ, ಅವಳು ನನ್ನ ಕರೆಯನ್ನ ಸ್ವೀಕಾರ ಮಾಡ್ಲಿಲ್ಲ ಅಂತ ಹೇಳಿ ಏಕವಚನದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡ್ತಾರೆ. ಮತ್ತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ನೀಡೋ ರೀತಿನಲ್ಲಿ ನಾವು ಕೇಳಿದವಾಗ ಸ್ಪಷ್ಟನೆಯನ್ನ ನೀಡಿ ಅಂತ ಹೇಳಿ, ಇಲ್ಲ ನಾನೇನು ಹೇಳಿಲ್ಲ, ನಾನು ಇದ್ರ ಬಗ್ಗೆ ಮಾತನಾಡೇ ಇಲ್ಲ, ಫೋನ್ ಕರೆ ಮಾಡಿದ್ದಂತೂ ನಿಜ, ಆದ್ರೆ ಅವರು ಅವರ ಬಗ್ಗೆ ಈ ರೀತಿ ಮಾತನಾಡಿದಂತದ್ದು ಸುಳ್ಳು, ನನ್ನ ವಾಯ್ಸ್ ಅನ್ನ ಡಬ್ ಮಾಡ್ಲಾಗಿದೆ, ಸುಧೀರ್ ಅವರ ವಾಯ್ಸ್ ಅನ್ನ ಡಬ್ ಮಾಡ್ತೀರಿ, ವೀರೇಂದ್ರ ಗೋಪಾಲ್ ಅವರ ವಾಯ್ಸ್ ಅನ್ನ ಡಬ್ ಮಾಡ್ತೀರಿ, ಅದೇ ರೀತಿಯಾಗಿ ನನ್ನ ವಾಯ್ಸ್ ಅನ್ನು ಕೂಡ ಡಬ್ ಮಾಡಿದ್ದೀರಿ ಎನ್ನುವಂತಹ ಬೇಜವಾಬ್ದಾರಿ ಉಡಾಫೆ ಉತ್ತರವನ್ನ ನಾವು ಸಚಿವ ಪರಮೇಶ್ವರ ನಾಯಕ್ ಅವರು ಮಾತನಾಡಿಸಿದಾಗ ನಾವು ಅವರನ್ನ ಈ ರೀತಿಯಾಗಿ ನೀಡುವಂತದ್ದು. ಅದು ಅಲ್ಲದೆ ವಾಯ್ಸ್ ಅನ್ನ ಡಬ್ ಮಾಡಿದ್ದೀರಿ ಅಂತ ಹೇಳಿ ಹೇಳಿದ್ರು, ನಾವು ಆಕ್ಟಿವಿಟೀಸ್ ಅನ್ನ ಡಬ್ ಮಾಡೋದಕ್ಕೆ ಆಗೋದಿಲ್ಲ, ತಂತ್ರಜ್ಞಾನ ಮುಂದುವರೆದಿದೆ ನಿಜ, ನಾವು ಕೂಡ ಒಪ್ಕೊಳ್ತೇವೆ, ಆದ್ರೆ ನಿಮ್ಮ ಆಕ್ಟಿವಿಟೀಸ್ ಅನ್ನ ಡಬ್ ಮಾಡುವಂತ ಒಂದು ತಂತ್ರಜ್ಞಾನ ಇನ್ನೂ ಕೂಡ ಬಂದಿಲ್ಲ ಪರಮೇಶ್ವರ ನಾಯಕ್ ಅವರೇ ಅಂತ ಹೇಳಿ ನಾವು ಕೇಳಿದವಾಗ ಪದೇ ಪದೇ ನಮ್ಮ ವಾಹಿನಿಯಿಂದ ಕರೆ ಹೋಗ್ತಾ ಇದ್ರು ಕೂಡ ಅವರು ಕರೆಯನ್ನ ಸ್ವೀಕಾರ ಮಾಡ್ಲಿಲ್ಲ. ತಪ್ಪಿಲ್ದವರಿಗೆ ಕಳವಿಲ್ದವರಿಗೆ ಭಯ ಏನ್ ಸ್ವಾಮಿ? ನಾವು ಮಾಡ್ತಾ ಇದ್ದಂತಹ ಒಂದು ಕರೆಗೆ ನೀವು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡ್ಲಿಲ್ಲ ಅಂತಂದ್ರೆ ಕರೆಯನ್ನ ಸ್ವೀಕಾರ ಮಾಡಿ ಸ್ಪಷ್ಟನೆಯನ್ನ ಕೊಡುವಂತದ್ದು ನಿಮ್ಮ ಪ್ರಮುಖವಾದಂತಹ ಜವಾಬ್ದಾರಿ ಕೂಡ ಹೌದು. ಆದ್ರೆ ನೀವು ಆ ಜವಾಬ್ದಾರಿಯನ್ನ ನಿರ್ವಹಿಸಲಿಲ್ಲ, ಓಕೆ. ಈಗ ಮತ್ತದೇ ರೀತಿಯಾದಂತಹ ದರ್ಪದ ಒಂದು ಪರಮಾವಧಿ, ದುರಹಂಕಾರದ ಪರಮಾವಧಿ, ಗೂಂಡಾಗಿರಿ ವರ್ತನೆಯನ್ನ ಮತ್ತೆ ತೋರಿಸಿರುವುದ್ರ ಬಗ್ಗೆ ಮತ್ತೆ ಜನಶ್ರೀ ವಾಹಿನಿಗೆ ಮಾಹಿತಿ ಲಭ್ಯವಾಗಿರುವಂತದ್ದು. ತಂಬ್ರಳ್ಳಿ ಠಾಣೆಯ ಪಿಎಸ್ಐ ಆದಂತಹ ಭೀಮನಗೌಡ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೂ ಕೂಡ ಸಾರ್ವಜನಿಕವಾಗಿ ನಿಂದಿಸಿ ಏಕವಚನದಲ್ಲಿ ಮಾತನಾಡಿ ನಿನ್ನ ಬಟ್ಟೆ ಬಿಚ್ಚಿಸ್ತೀನಿ ಎನ್ನುವಂತಹ ವಿಷಯವನ್ನ ಮಾತನಾಡಿದ್ದಾರೆ. ಈ ವಿಷಯವನ್ನ ತಮ್ಮ ಸರ್ವಿಸ್ ಡೈರಿಯಲ್ಲಿ ಭೀಮನಗೌಡ ಅವರು ಬರೆದಿಟ್ಟಿರುವಂತದ್ದು. ಇದರಿಂದಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದೇನೆ ಎನ್ನುವಂತಹ ವಿಷಯವನ್ನ ಕೂಡ ಮಾತನಾಡಿದ್ದಾರೆ, ಪ್ರತಿಪಾದಿಸಿದ್ದಾರೆ, ನಮೂದಿಸಿದ್ದಾರೆ ಭೀಮನಗೌಡ ಅವರು. ಈ ರೀತಿಯಾಗಿ ದಕ್ಷ ಅಧಿಕಾರಿಗಳಿಗೆ ಈ ರೀತಿಯಾಗಿ ಅವರು ಟಾರ್ಚರ್ ಅನ್ನ ನೀಡ್ತಾ ಇದ್ರೆ ಇನ್ನೆಲ್ಲಿ ಅವರು ಈ ರೀತಿಯಾದಂತಹ ಅಕ್ರಮಗಳನ್ನ ಬಯಲು ಮಾಡೋದಕ್ಕೆ ಸಾಧ್ಯ? ಏನು ಇವರು ಪೊಲೀಸ್ ಅಧಿಕಾರಿಗಳು ಅಂತಂದ್ರೆ ಇವರೇನು ಇವರ ಮನೆ ಆಳುಗಳು ಅಂತ ಹೇಳಿ ತಿಳ್ಕೊಂಡಿದ್ದಾರೆ ಎನ್ನುವಂತಹ ಪ್ರಶ್ನೆ ಎಲ್ಲೆಡೆ ಮೂಡ್ ಬರ್ತಾ ಇದೆ.
ಓಕೆ, ಇದ್ರ ಬಗ್ಗೆ ಸಾಕಷ್ಟು ಪಬ್ಲಿಕ್ ಕೂಡ ನಮ್ಮ ವಾಹಿನಿಗೆ ಕರೆಯನ್ನ ಮಾಡ್ತಾ ಇರುವಂತದ್ದು. ಅವರು ಕೂಡ ತಮ್ಮ ವಿಚಾರಗಳನ್ನ ಹೇಳೋದಿಕ್ಕೆ ಕಾಯ್ತಾ ಇದ್ದಾರೆ. ಈಗಾಗ್ಲೇ ಬೆಳಗಾವಿಯಿಂದ ಕಾಲ್ ಮಾಡಿದ್ದಾರೆ ಮಹಾಂತೇಶ್, ಮಾತನಾಡ್ಸೋಣ. ನಮಸ್ಕಾರ ಮಹಾಂತೇಶ್.
ಮೇಡಮ್ ನಮಸ್ತೆ ಸರ್. ಮೇಡಮ್ ಮಹಾಂತೇಶ್ ಕಾಂಬ್ಳೆ ಅಂತ ಹೇಳ್ಬಿಟ್ಟು ಮೇಡಮ್ ಬೆಳಗಾವಿಯಿಂದ ಮಾತಾಡ್ತಾ ಇರೋದು.
ಓಕೆ ಮಹಾಂತೇಶ್, ನೋಡ್ತಾ ಇರ್ಬೋದು ಏನಾಗ್ತಾ ಇದೆ ಅಂತ ಹೇಳಿ ನೀವು.
ಇದೊಂದು ಮೇಡಮ್ ಒಬ್ಬರು ದೊಡ್ಡ ಒಂದು ಸಚಿವ ಪರಮೇಶ್ ನಾಯಕ್ ಅವರು ಮಾಡಿದಂತ ಒಂದು ಘೋರ ಅಪರಾಧ ಮ್ಯಾಮ್. ಒಬ್ಬರು ಸಾಮಾನ್ಯ ಜನಗಳು ತೋರಿಸುವಂತ ವರ್ತನೆ ತೋರಿಸಿದ್ದಾರೆ ಮೇಡಮ್ ಅವರು. ಇವತ್ತು ಒಬ್ಬ ಸಾಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳು ನಿಷ್ಠೆಯಿಂದ ಮಾಡುವಂತ ಒಬ್ಬ ಪೊಲೀಸ್ ಅಧಿಕಾರಿ ಆಗ್ಲಿ, ಒಬ್ಬ ಮೇಲಧಿಕಾರಿಗಳಿಗೆ ದರ್ಪಗಳನ್ನ ರಾಜಕೀಯ ಅವರ ಪುಂಡಾಟಿಕೆ ಮೇಡಮ್ ಇದು ಬಹಳದಿಂದ ನಡೀತಾ ಇದೆ, ಈಗೂ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್
ಇವಾಗ ನಿಮ್ಮ ವಾಹಿನಿಯಲ್ಲಿ ತೋರಿಸುವಂತ ನಮ್ಗೆ ಇದು ಹೆಮ್ಮೆಯ ವಿಷಯ ಮ್ಯಾಮ್. ಇದು ಗೊತ್ತಿಲ್ಲಾರ್ದಂತ ವಿಷಯಗಳನ್ನ ಬಹಳ ಸಾಕಷ್ಟು ಮೇಡಮ್ ನಾವು ನೋಡಿದೀವಿ ಅಥವಾ ಇದನ್ನ ಕೇಳಿದೀವಿ.
ಹ್ಮ್ ಹ್ಮ್
ಇಂಥ ಈ ದರ್ಪಗಳನ್ನ ಇವಾಗ ಕಡಿವಾಣ ಅಂದ್ರೆ ಮೇಡಮ್ ಏನ್ ಹೇಳ್ತೀವಿ ಅಂದ್ರೆ ಬೆಳಗಾಮಲ್ಲಿ ಆಗ್ಲಿ ಅಥವಾ ಬಳ್ಳಾರಿಯಲ್ಲಿ ಆಗ್ಲಿ ಕೆಲವೊಂದ್ ಕಡೆ ಮರಳು ಲೂಟಿ ಮಾಡ್ತಿರ್ತಾರೆ.
ಹ್ಮ್
ಮರಳು ಲೂಟಿ ಮಾಡೋ ಟೈಮ್ದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ತಡೆಯೋ ಟೈಮ್ದಲ್ಲಿ ದರ್ಪಗಳನ್ನ ತೋರಿಸ್ತಾರೆ. ಏನ್ ದರ್ಪ ಅಂದ್ರೆ, ನನ್ ಮಿನಿಸ್ಟರ್ ದಿಂದ ಫೋನ್ ಮಾಡಿಸ್ಕೊಡ್ತೀನಿ ಮಗನೇ, ನಿನ್ ಎತ್ತಂಗಡಿ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಸಚಿವ ಪರಮೇಶ್ವರ್ ಮಾಡಿದಂತ ಒಂದು ಜವಾಬ್ದಾರಿ ಆದಂತ ಒಬ್ರು ಮಿನಿಸ್ಟರ್ ಮಾಡುವಂತ ಇದು ಕೆಲಸವೇ ಅಲ್ಲ.
ಹ್ಮ್ ಹ್ಮ್
ತಕ್ಷಣ ನಾವು ಅದನ್ನ ಆಗ್ರಹ ಮಾಡ್ತೀವಿ, ಅವರು ತಕ್ಷಣ ರಾಜೀನಾಮೆ ಕೊಡ್ಬೇಕಂತ ನಾವು ಹೇಳ್ತಾ ಇದೀವಿ ಮೇಡಮ್.
ಹ್ಮ್ ಓಕೆ. ಮತ್ತೊಂದು ಮಹಾಂತೇಶ್ ಅವರೇ, ನಾವು ಕೆಲ್ಸವನ್ನ ಮಾಡ್ಲಿಲ್ಲ, ಕಳ್ಳರನ್ನ ಹಿಡಿಲಿಲ್ಲ, ಅಕ್ರಮ ತಡಿಲಿಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರನ್ನ ದೂರ್ತಾ ಇರ್ತೀವಿ.
ಹಾ ಮ್ಯಾಮ್.
ಪಾಪ ಪೊಲೀಸ್ನ ಅಧಿಕಾರಿಗಳಿಗೆ ಈ ರೀತಿಯಾಗಿ ಟಾರ್ಚರ್ ಆಗ್ತಾ ಇದ್ರೆ ಪಾಪ ಅವ್ರ ಕೆಲ್ಸನ ಎಲ್ ಮಾಡೋದಕ್ ಸಾಧ್ಯ ಆಗುತ್ತೆ?
ಇಲ್ಲ ಮೇಡಮ್, ನಿಜ ನಿಜ ಮೇಡಮ್, ಇದು ಮಾತ್ರ ಖಂಡಿತ ಖಂಡಿತ ಮೇಡಮ್. ನಾವು ಕಣ್ಣಾರೆ ಕಂಡಾರು ಇದೀವಿ, ನಾವು ಸಮಾಜದಲ್ಲಿ ಕೆಲವೊಂದ್ ಕಡೆ ಹೋಗ್ತಾ ಇರ್ತೀವಿ, ನಾವು ಸಮಾಜದಲ್ಲಿ ಕೆಲವೊಂದು ಅಧಿಕಾರಿಗಳು ನೋಡಿದೀವಿ. ಪಾಪ ಮೇಡಮ್ ಅವ್ರಿಗೆ ಇಷ್ಟೊಂದು ಟಾರ್ಚರ್ ಇರುತ್ತಲ್ಲ, ಅವ್ರು ಹೇಳ್ಕೊಳ್ಳಲ್ಲ ಮೇಡಮ್, ಯಾರಿಗೂ ಹೇಳ್ಕೊಳ್ಳಲ್ಲ ಪಾಪ ಅಧಿಕಾರಿಗಳು.
ಹ್ಮ್
ಈಗ ಮೇಡಮ್ ನಾವು ಹೇಳ್ಕೊಂತೀವಿ, ಯಾವುದೋ ಅಧಿಕಾರಿ ತನಗೆ ಭ್ರಷ್ಟಾಚಾರ ಆದ್ರೆ ಅಲ್ಲಿ DC office ಹತ್ರ ಹೋಗಿ ಭ್ರಷ್ಟಾಚಾರದ ಬಗ್ಗೆ ಅವರು ಕೂಗನೆತ್ತಬಹುದು. ಆದ್ರೆ ಈ ಪೊಲೀಸ್ ಅಧಿಕಾರಿಗಳಿಗೆ ಪಾಪ ಕೂಗೆತ್ತಲಿಕ್ಕೆ ಯಾವುದೋ ಅವಕಾಶ ಇಲ್ಲ. ಇದನ್ನತ್ರ ಮೇಡಮ್ ಇದನ್ನು ಬಗೆಹರಿಬೇಕು, ಇದ್ರಗೋಸ್ಕರ ನಾವು ಆಗ್ರಹ ಮಾಡ್ತೀವಿ. ಜಿ ಪರಮೇಶ್ವರ್ ಸಾಹೇಬ್ರು ಏನದಾರಲ್ಲ, ಇವತ್ತು ಅವ್ರು ಖಂಡಿತವಾಗಿ ರಾಜೀನಾಮೆ ಕೊಡ್ಲೇಬೇಕು.
ಹ್ಮ್ ಓಕೆ, ಯಾವ ರೀತಿ ಹೋರಾಟ ಮಾಡ್ತೀರಾ ನೀವಿಂಥ ಭ್ರಷ್ಟ ಜನನಾಯಕನನ್ನ ಕಿತ್ತಾಕೋದಿಕ್ಕೆ?
ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದೌದು. ಇಂಥದಷ್ಟ ಜನನಾಯಕನ ಕಿತ್ತು ಹಾಕ್ಲೇಬೇಕು ಮೇಡಮ್.
ಓಕೆ,
ಒಬ್ಬರು ನಿಷ್ಠಾವಂತ ಒಬ್ಬರು ಅಧಿಕಾರಿ ಮೇಲೆ ದರ್ಪ ತೋರಿಸಿ ನನ್ನ ಫೋನ್ ಕರೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಮುಂದೆ, ಜನರ ಮುಂದೆಗಡೆ ಏಕವಚನದಲ್ಲಿ ಒಬ್ಬರು ಮಹಿಳಾ ಅಧಿಕಾರಿಗಳಿಗೆ ಅವ್ರು ಮಾತಾಡಿದಂತ ಅದರಂತ ಘೋರ ಅನ್ಯಾಯ ಯಾವುದೂ ಅಲ್ಲ.
ಹಾ
ಇವಾಗ ನಮ್ಮ ಪಾಟೀಲ್ರು PSI ಸಾಹೇಬ್ರು ಗೌಡ್ರಿಗೆ ಅವ್ರಿಗೂ ಕೂಡ ಡೈರಿಯಲ್ಲಿ ತನ್ನ ಒಳಗಿನ ಅಂತರಾಳಗಳನ್ನ ಡೈರಿಯಲ್ಲಿ ಅವರನ್ನ ಮುಖಾಂತರದಲ್ಲಿ ಬರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಇವ್ರು ದರ್ಪಗಳು ತೋರಿಸ್ತಾರೆ ಮೇಡಮ್ ಅವ್ರ, ಇವರು ದರ್ಪಗಳು ತೋರಿಸ್ತಾರೆ ಇವ್ರು ಕುತ್ಕೊಂಡು.
ಹ್ಮ್
ಇವಾಗ ಸಾಮಾನ್ಯ ಜನಗಳು ಎಲ್ಲಿ ಬದುಕ್ಬೇಕು ಹೇಳಿ? ಒಬ್ರು PSI ನಿಷ್ಠಾವಂತ ಆದಂತ PSIಗಳಿಗೆ ಕೆಲಸ ಮಾಡಕ್ ಕೊಡಂಗಿಲ್ಲ. ಎಲ್ಲೋ ಒಂದು ದಂಧೆಕೋರು ಅಡ್ಡ ನಡೆಯುತ್ತೆ, ವೇಷವಾಟಿಕೆ ನಡೆಯುತ್ತೆ, ಮರಳು ನಡೆಯುತ್ತೆ ಅಂತಲ್ಲೆಲ್ಲ ಕಡಿವಾಣ ಹಾಕೋ ಟೈಮ್ದಲ್ಲಿ ಇವರು ದನಿಗಳು ಕೇಳಿ ಬರುತ್ತೆ ಮೇಡಮ್ ಅವರು, ಇವ್ರ ದನಿಗಳು ಕೇಳಿ ಬರುತ್ತೆ.
ಹ್ಮ್ ಹ್ಮ್ okay
ಭ್ರಷ್ಟರಿಗೆ ಇವರು ಸಪೋರ್ಟ್ ಮಾಡ್ತಾ ಇದಾರೆ ಮೇಡಮ್ ಅವರು, ಭ್ರಷ್ಟರಿಗೆ ಸಪೋರ್ಟ್ ಮಾಡ್ತಾ ಇರೋ ಹೊರತಾಗಿ ಇವರು ನಿರ್ಮೂಲನೆ ಮಾಡೋ ಅಂತ ಕೆಲಸಗಳು ಯಾವುದೂ ಮಾಡತ್ತಿಲ್ಲ. ಸಚಿವ ಪರಮೇಶ್ವರ್ ಅವರು ದಯವಿಟ್ಟು ಇದನ್ನ ಬೆಳಗಾವಿಯಿಂದ ನಮ್ಮ ಕರೆಗಳನ್ನ ಅವ್ರು ಕೇಳಿಸ್ಕೊಂಡಿದ್ರೆ ದಯವಿಟ್ಟು ನಮ್ಮ ಇದಕ್ಕೆ ಇವರು ರಾಜೀನಾಮೆ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ನಾವು ಬೆಳಗಾಮಲ್ಲಿ ಇದನ್ನ ಹೋರಾಟ ಮಾಡ್ತೀವಿ.
okay, thank you Mahantesh. Janashree ವಾಹಿನಿ ಜೊತೆ ಮಾತನಾಡಿದ್ರೆ. ಸೊ ಪರಮೇಶ್ವರ್ ನಾಯಕ್ ಅವರೇ, ನೀವು ಕೇಳ್ತಾ ಇದ್ರೆ ಇದಕ್ಕೆ ನಿಮಗೆ ನೇರವಾದ ಒಂದು ಎಚ್ಚರಿಕೆ ಅಂತ ಹೇಳಿ, ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡ್ಲಿಲ್ಲ ಅಂತಂದ್ರೆ ಎಲ್ಲೆಡೆ ನೀವೇನ್ ಮಾಡಿದಿರಲ್ಲ, ದುರಹಂಕಾರವನ್ನ ತೋರಿಸಿದಿರಲ್ಲ, ಆ ದುರಹಂಕಾರವನ್ನ ಮಟ್ಟ ಹಾಕೋರು ಎಲ್ಲೆಡೆ ಹುಟ್ಕೊಳ್ತಾರೆ. ಇದು ನಮ್ಮ ವಾಹಿನಿಯಿಂದ ಅವರಿಗೆ ಎಚ್ಚರಿಕೆ ಕೂಡ ಹೌದು. ಈಗ ಮತ್ತೊಬ್ರು ಕಾಲರ್ ಇದ್ದಾರೆ ಧಾರವಾಡದಿಂದ, ನಾಗಭೂಷಣ್ ಮಾತನಾಡ್ಸೋಣ. ನಮಸ್ಕಾರ ನಾಗಭೂಷಣ್.
ನಮಸ್ಕಾರ ಮೇಡಮ್, ನಾವು ನಾಗಭೂಷಣ್ ಅಂತೇಳಿ. ಆಕ್ಚುಲಿ ನಮ್ದು ಪ್ರಾಪರ್ ಹೂವಿನಡಗಲಿ ತಾಲೂಕು ಕೆಂಚಮಳ್ಳಿ ಮೇಡಮ್.
ಓಕೆ, ಹೂವಿನ ಹಡಗಲಿ ಆಗಿರೋದ್ರಿಂದ ನಿಮ್ಗೆ ಗೊತ್ತಿರ್ಬೋದು.
ನಾವು ಅದೇ ಅವ್ರು MLA ಅದೇ ಗೊತ್ತಿರ್ಬೋದು ಮೇಡಮ್. ನಾನು ಒಂದು ನನ್ನ ವೃತ್ತಿ ಮೇಲೆ ನಾನು ಕೆಲ್ಸಕ್ಕಂತೇಳಿ ಇಲ್ಲಿ ಬಂದಿದ್ದೀನಿ ಮೇಡಮ್. ಆದ್ರೆ ಅಲ್ಲಿ ಇರ್ತಕ್ಕಂಥ ನನ್ನ ಸ್ನೇಹಿತರು ಅವರೆಲ್ಲ ಎಂತ ಇಂಥ ಅಧಿಕಾರಿಗಳ ಹತ್ರ ಯಾವ ತರ ಇದ್ದಾರೆ ಅಂತೇಳಿ ಒಂದು ಭಾವನೆ ಬರ್ತಾ ಇದೆ ಈಗ ನಿಮ್ಮ TV ನೋಡಿದ ಮೇಲೆ ಮೇಡಮ್.
ಓಕೆ,
ಅದೇ ಇವ್ರು ಭ್ರಷ್ಟರ್ ಅಂತೇಳಿ ಪಕ್ಕಾ ಗೊತ್ತಾಗ್ತಿದೆ ಮೇಡಮ್. ಯಾಕೆ ಇವ್ರು ಯಾಕೆ ಫೋನಲ್ಲಿ ಬಂದು ನಾನು ಫೋನ್ ರಿಸೀವ್ ಮಾಡಿ ಯಾರೆಲ್ಲ ಮಂತ್ರಿಗಳಿಗೆ ಹೇಳ್ಬೋದಲ್ಲ, ನಾನು ಯಾವ್ದು ತಪ್ಪು ಮಾಡಿಲ್ಲ, ಇದು ಸುಳ್ಳು ಅಂತೇಳಿ. ಇವ್ರು ಮಾಡಿರೋ ಸತ್ಯನೇ ಅಂತೇಳಿ ಗೊತ್ತಾಗ್ತಾ ಇದೆ, ಯಾಕೆ ಬರ್ತಾ ಇಲ್ಲ ಇವ್ರು ಅಂತೇಳಿ ಮೇಡಮ್.
ಅದೇ ನಮ್ಮ ಪ್ರಶ್ನೆನೂ ಹೌದು. ಇವ್ರು ತಪ್ಪು ಮಾಡಿಲ್ಲ ಅಂತಂದ್ರೆ ನಾವು ಕೇಳೋ ಪ್ರಶ್ನೆಗೆ ಯಾಕೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ ಇವ್ರು?
ಅದೇ ಮೇಡಮ್, ಯಾಕೆ ತಪ್ಪಿಸ್ಕೊಂಡು ಓಡಾಡ್ತಾರೆ? ಮಾಡಿರೋ ಭ್ರಷ್ಟ ಅಂತಾನೆ ಗೊತ್ತಾಗ್ತಿದೆ. ನಾನು ಒಂದು ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಲ್ಲ, ನಾನು ಅದೇ ಕ್ಷೇತ್ರದಲ್ಲಿ ಇದ್ದವನೇ ಅಂತೇಳಿ.
ಓಕೆ,
ಅದೇ ಮೇಡಮ್, ಯಾಕಂದ್ರೆ ಇವರೆಲ್ಲ ಹಿಂಗ್ ಮಾಡ್ತಾರೆ. ಅನುಪಮ ಅವರು ಒಬ್ರು ಒಂದು ಅಧಿಕಾರಿ ಅಂದ್ರೆ ಒಂದು ಸ್ಥಾನ ಕೊಡ್ಬೇಕು, ಹಿರಿಯರಾಗ್ಲಿ ಚಿಕ್ಕವರೇ ಆಗ್ಲಿ. ಅವ್ರಿಗೆ ಏಕವಚನಲ್ಲಿ ಮಾತಾಡಿದ್ದು ನನಗೆ ಬಹಳ ಬೇಸರ ಆಯ್ತು.
ಅವರ ಸ್ಥಾನಕ್ಕೆ ಮರ್ಯಾದೆಯನ್ನ ಕೊಟ್ಟು ಮಾತನಾಡ್ಬೇಕು, ಅದನ್ ಬಿಟ್ಟು ಏಕವಚನದಲ್ಲಿ ಮಾತನಾಡಿದ್ರೆ ಇವ್ರಿಗೇನ್ ಮರ್ಯಾದೆ ಇರುತ್ತೆ?
ಏನು ಮರ್ಯಾದೆ ಏಕವಚನದಲ್ಲಿ ಆಕಿ ನಾನೇ ಟ್ರಾನ್ಸ್ಫರ್ ಮಾಡಿದ್ದಂತ ಹೇಳ್ತಾನಲ್ಲ, ಅವ್ರ ಹೆಂಡತಿ ಕೂಡ ಹಂಗೆ ಹೇಳ್ತಾರೆ ಮೇಡಮ್, ಹೇಳ್ತಾರೆ, ಆಕಿ ಹೆಂಡತಿ ಕೂಡ ಹೇಳ್ತಾರೆ ಅವರು.
ಓಕೆ, ಖಂಡಿತವಾಗ್ಲೂ ಕೂಡ ಈ ಪ್ರಶ್ನೆ ಖಂಡಿತವಾಗ್ಲೂ ತುಂಬಾ ಪ್ರಮುಖವಾದಂತದ್ದು.
ನಂದು ಇಷ್ಟು
ತಮ್ಮನೆಯಲ್ಲೂ ಕೂಡ ಹೆಣ್ಮಕ್ಳು ಇದಾರೆ ಅಂತ ಬಹುಶಃ ಮರ್ತ್ಬಿಟ್ಟಿರ್ಬೋದು ಪರಮೇಶ್ವರ್ ನಾಯಕ್ ಅವರು.
ಹೌದೌದು ಮೇಡಮ್, ಮರ್ತಿದ್ದಾರೆ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ನಮ್ಮ ಪಕ್ಕದಲ್ಲಿದ್ದಾಗೆಲ್ಲ ನನ್ನ ವಿದ್ಯಾರ್ಥಿಗಳು ಹೇಳ್ತಿದ್ರು, ನನಗೊಂದು ಕಷ್ಟ ಇನ್ನೊಂದೇನಿಲ್ಲ, ನಮ್ಮ ಕ್ಷೇತ್ರದಲ್ಲಿ ನಮ್ಮ ಹಳ್ಳಿಗೆ ಇದುವರೆಗೂ ಬಸ್ ಇಲ್ಲ ಮೇಡಮ್.
ಹ್ಮ್
ನಾನು ನನ್ನ ಶಿಕ್ಷಣ ಮುಗಿದು 5 ವರ್ಷ ಆಯ್ತು, ಇದುವರೆಗೆ ಆದ್ರೂ ಕೆಂಚಮಳ್ಳಿ ಗ್ರಾಮಕ್ಕೆ ಬಸ್ ಇಲ್ಲ.
ಹ್ಮ್
ಆದ್ರೂ ಹುಡುಗರು ಹೆಂಗ್ ಹೋಗ್ತಾ ಇದಾರೆ ಅಂತೇಳಿ ಇವ್ರು ಒಳ್ಳೆ ಕಾರ್ಯಗಳು ಮಾಡಿರೋದು ಒಂದು ಇಲ್ಲ ಮೇಡಮ್. ಬರೇ ಎಲ್ಲ ಈ ತರದ್ವೇ ಬರ್ತಾ ಇದಾವೆ.
ಹ್ಮ್
ನಾನು ಹಿಂಗ್ ಮಾಡಿನ ಅಂತೇಳಿ ಯಾಕೆ ತರ್ತಾ ಇಲ್ಲ? ಇವತ್ತಿನ ನಾನು ಮೇಲ್ ಬರ್ಬೇಕಂದ್ರೆ ಒಳ್ಳೇದ್ ಮಾಡಿನ ಅಂತೇಳಿ ಮೇಲ್ ಬರ್ಬೇಕು, ಅದು ಒಳ್ಳೆ ತತ್ವಗಳು.
ಕೆಲ್ಸಗಳನ್ನ ಯಾಕೆ ಮಾಡಿಲ್ಲ ಅಂತ ಹೇಳ್ತೀರಿ ನಾಗಭೂಷಣ್ ಅವರೇ? ಮಾಡಿದಾರಲ್ಲ ಈ ಘನಕಾರ್ಯನ, ಗೂಂಡಾಗಿರಿ ತೋರಿಸಿದಾರೆ, ಅವ್ರನ್ನ ಎತ್ತಂಗಡಿ ಮಾಡಿದಾರೆ. ಇಂಥ ಘನಕಾರ್ಯಗಳಿಗಿಂತ ಇನ್ನೂ ಬೇಕಾ ಕೆಲ್ಸಗಳು ಹೇಳಿ?
ಇಂಥವನ್ನೆಲ್ಲ ಮಾಡ್ಕೊಂತ ಕೂರೋದಲ್ಲ ಮೇಡಮ್, ಒಳ್ಳೇದಲ್ಲ ಅದು. ಅದು ಕೆಟ್ಟದ್ದು, ಅದನ್ನ ಎಲ್ಲರೂ ಮಾಡ್ತಾರೆ. ಒಂದು ಕೊಚ್ಚೆಯಲ್ಲಿರೋ ಒಂದು ಕ್ರಿಮಿ ಕ್ರೀಟ ಮಾಡ್ತೈತಿ, ಒಂದು ಸೊಳ್ಳೆ ಬಂದು ಒಬ್ರಿಗೆ ಕಚ್ಚಿದ್ರೆ ರೋಗ ಬರ್ತೈತೆ, ಅದರಲ್ಲಿ ಅನುಭವಿಸುವ ಕಷ್ಟ ರೋಗಿಗಷ್ಟೇ ಗೊತ್ತಿರುತ್ತೆ.
ಅವ್ರಿಗೆ ಇದನ್ನೆಲ್ಲ ಮಾಡೋದ್ರಿಂದ
ಆ ಕಷ್ಟ ನಾನು ಹೇಳ್ತಾ ಇದ್ದೀನಿ. ಅದು ಸೊಳ್ಳೆ ಆ ತರ ಆಗ್ಬಾರ್ದು ಮೇಡಮ್. ಒಳ್ಳೆ ಒಂದು ಇದು ತರ ಇರ್ಬೇಕು, ಸುವಾಸನೆ ತರ ವಾಸನೆ ಬರೋ ಒಂದು ಇದು ಜೂಜು ಹೂವಿನ ತರ ಇರ್ಬೇಕು.
ಬಿಡುವು ಸಿಕ್ಕಿದ್ರೆ ತಾನೇ ಜನರ ಹಿತ ಬಯಸ್ತಾರೆ ಅವರು ನಾಗಭೂಷಣ್.
ಬಿಡು ಸಿಕ್ಕೇ ಸಿಗ್ತೈತೆ ಮೇಡಮ್, ಅಡ್ಡಾಡಕ್ ಬಿಡು ಸಿಗ್ತತೆ, ಬಂದು ನೋಡಕ್ ಆಗಂಗಿಲ್ಲ. ಅವ್ರು ಎಲೆಕ್ಷನ್ ಮೂವ್ಮೆಂಟ್ ಅಲ್ಲಿ ಬಂದೆಲ್ಲ ಹೇಳ್ತಾರಲ್ಲ, ನಾ ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ, ಆ ಬಿಡುವನೇ ಈ ಟೈಮಲ್ಲೂ ತಗೋಬೇಕು ಮೇಡಮ್, ನಾ ಹೇಳ್ತಾ ಇರೋದು.
ಓಕೆ, ನೀವು ಹೂವಿನ ಹಡಗಲ್ಲಿ ಇದ್ರಿ, ಅವಾಗ ಯಾವ ರೀತಿ ದರ್ಪ ತೋರಿಸ್ತಾ ಇದ್ರು ಪರಮೇಶ್ವರ್ ನಾಯಕರು?
ಇದೇ ರೀತಿ ಎಲ್ಲ ಕಾಣಿಸ್ತಾ ಇತ್ತು ಮೇಡಮ್. ನಾವೇನ್ ಮಾಡಕ್ಕಾಗುತ್ತೆ, ನಾವು ಸಾಮಾನ್ಯ ಜನರು ಸುಮ್ನೆ ನೋಡ್ಕೊಂಡು ಹೋಗ್ತಿರೋದು.
ಸಾಮಾನ್ಯ ಜನ ಅಂತ ಹೇಳಿ ನೀವು ಖಂಡಿತ ಇದ್ದಾಗ್ಬಾರ್ದು ನಾಗಭೂಷಣ್ ಅವರೇ. ಸಾಮಾನ್ಯ ಜನರು ವೋಟ್ ಹಾಕಿದ್ದಕ್ಕೆ ಈ ಮನುಷ್ಯ ಆ ಒಂದು ಸ್ಥಾನದಲ್ಲಿ ಇರೋವಂಥದ್ದು. ಸಾಮಾನ್ಯ ಜನರಿಗೆ ಎಷ್ಟು ಅಧಿಕಾರ ಇದೆ ಅಲ್ವಾ, ಆ ಹಕ್ಕಿದೆ ಅಲ್ವಾ, ಆ ಒಂದು ಇದ್ರಿಂದಾನೇ ಆ ಮನುಷ್ಯ ಒಂದು ಸ್ಥಾನವನ್ನ ಅಲಂಕರಿಸಿರುವಂತದ್ದು. ನಾವೇ ಅವರನ್ನ ಆಯ್ಕೆ ಮಾಡಿ ಕಳ್ಸಿರುವಂತದ್ದು, ನಾವಿಲ್ದೆ ಅವರಿಲ್ಲ.
ಅದನ್ನೇ ತಪ್ಪು ಮಾಡ್ತಾ ಇದ್ದ, ಅದು ನಾನು ಹೇಳ್ತಾ ಇದ್ದೀನಿ ಮೇಡಮ್, ನಮ್ಮ ಜನರಿಗೋಸ್ಕರ ಹೇಳ್ತಾ ಇದ್ದೀನಿ. ಜನರೇ, ನೆಕ್ಸ್ಟ್ ನೀವೆಲ್ಲ ಈ ತರ ಯಾರು ಬಂದ್ರು ಊರಾಗಿರೋ ಲೀಡರ್ ಮಾತು ಕೇಳಿ ಓಟ್ ಹಾಕಕ್ ಹೋಗ್ಬೇಡ್ರಿ. ಓಟ್ ಅನ್ನೋದು ನಿಮ್ದು ಒಳ್ಳೆ ಒಂದ್ ಇದು ಇದ್ದಂಗೆ, ನಿಮ್ ಓಟ್ ನೀವೇ ಸ್ವಂತ ಸ್ವ ಇಚ್ಛೆಯಿಂದ ಚಲಾಯಿಸಿ ಅಂತ ಹೇಳ್ಬೇಕಂದ್ರೆ ನನ್ನ ಆಸೆ ಮೇಡಮ್.
ಜನರಾಗಿ ಮತದಾರ ಪ್ರಭುವಾಗಿ ಯಾವ ರೀತಿ ಪಾಠ ಕಲಿಸ್ಬೇಕು ಅಂತೀರಾ?